ಇನ್ನು ಈಗ ಸೀಸನ್ ಮುಗೀತು, ಜರ್ನಿ ಮುಗೀತು, ಮಿಸ್ ಮಾಡ್ಕೋತೀರಾ ಮನೆನ?
Of course S. <laughs> ನೂರ ಹನ್ನೆರಡು ದಿನಗಳ ಕಾಲ ಅಂದರೆ ಆ್ಯಕ್ಚುಲಿ ಎರಡು ವೀಕ್ ಎಕ್ಸ್ಟೆಂಡ್ ಆಯಿತು. ಅವಾಗ ಅಯ್ಯೋ ಎಕ್ಸ್ಟೆಂಡ್ ಆಗೋಯ್ತಾ ಅಂತ ಅನ್ಸೋಕೆ ಶುರುವಾಗಿತ್ತು. ಕೊನೆ ಕೊನೆಯಲ್ಲಿ ಬಿಗ್ ಬಾಸ್ ಮಾತಾಡಬೇಕು, ಅವ್ರ ವಾಯ್ಸ್ ಕೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಇದು last night, last last song morning ಹಾಕೋದು, Bigg Boss last voice. Camera ಹತ್ರ ಹೋಗಿ ಕೇಳ್ಕೊತಾರೆ, ಬಿಗ್ ಬಾಸ್ ಏನಾದರೂ ಹೇಳಿ ಬಿಗ್ ಬಾಸ್, <laughs> ನಿಮಗೋಸ್ಕರ ಇವತ್ತಾದ್ಮೇಲೆ ಮತ್ತೆ ನಾಳೆಯಿಂದ ನಾವು ಇರಲ್ಲ, ನೀವು ಯಾ ಹೇಳೋಕ್ಕೂ ಯಾರೂ ಇರಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೆ. ಅಫ್ಕೋರ್ಸ್ ಬಿಗ್ ಬಾಸ್ದು ಬಿಗ್ ಬಾಸ್ ಮನೆ ಮಿಸ್ ಮಾಡ್ಕೊತೀನಿ, ಬಿಗ್ ಬಾಸ್ ವಾಯ್ಸ್, ಬಿಗ್ ಬಾಸಲ್ಲಿ ಬರ್ತಿದ್ದ songs and store room bell and my favourite place kitchen ಎಲ್ಲವನ್ನು ಮಿಸ್ ಮಾಡ್ಕೊತೀನಿ.
ಸೊ ಈಗ ನೆಕ್ಸ್ಟ್ ಕಾರ್ತಿಕ್ ಅವರ ಲೈಫಲ್ಲಿ ಏನೇನು ನಡೆಯುತ್ತೆ, ಏನೇನು ಪ್ರಾಜೆಕ್ಟ್ಸ್ ಕಾಯ್ತಾ ಇದೆ?
ಸದ್ಯಕ್ಕೆ I am going with the flow. ಒಂದು ಈ ಅಭಿಮಾನಿಗಳ ಪ್ರೀತಿನ ಕಣ್ಣಾರೆ ನೋಡೋದಕ್ಕೆ ನೋಡ್ ನೋಡ್ತಾ ಇದ್ದೀನಿ. ಸೊ ಸಿನಿಮಾಗಳು ಬರ್ತಾ ಇದೆ, ಒಂದಷ್ಟು ಒಳ್ಳೆ ಸ್ಕ್ರಿಪ್ಟ್ಸ್ ಬಂದಿದೆ, ನೋಡೋಣ. ಇಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಸ್ವಲ್ಪ ಅವ್ರಿಗೊಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋದು ನನ್ನ ಆಸೆ. ಅದ್ರ ಬಗ್ಗೆ ಕೆಲಸಗಳು ನಡೀತಾ ಇದೆ. ಸದ್ಯದಲ್ಲೇ ಅದ್ರ ಬಗ್ಗೆ ಹೇಳ್ತೀನಿ. ಒಂದು ಫ್ಯಾನ್ಸ್ಗೋಸ್ಕರ ಒಂದು ಫ್ಯಾನ್ಸ್ ಮೀಟ್ ಕೂಡ ಮಾಡ್ತಾ ಇದ್ದೀನಿ. That is in Mysore. Date announce ಮಾಡ್ತೀನಿ ವೆರಿ ಸೂನ್.